ನಾನು ಮೊಟ್ಟ ಮೊದಲನೇದಾಗಿ ಹೇಳ್ತೀನಿ, ಸೌಜನ್ಯಕ್ಕೆ ನ್ಯಾಯ ಬೇಕು. ಸೌಜನ್ಯಕ್ಕೆ ನ್ಯಾಯ ಬೇಕು ಹೇಳಿ ಇದ್ದವರ ಮನೆ ಕುಟುಂಬನ ಹಾಳು ಮಾಡುವುದಲ್ಲ. ಸೌಜನ್ಯಕ್ಕೆ ನ್ಯಾಯ ಬೇಕು, ಅದಕ್ಕೆ ನಾವು ಅವ್ರ ಪರವಾಗಿ ನಿಲ್ತೀವಿ, ನ್ಯಾಯದ ಪರವಾಗಿ ನಿಲ್ತೀವಿ. ಆದ್ರೆ ನ್ಯಾಯವನ್ನ ತೋರಿಸೋದು ಬಿಟ್ಟು ಅನ್ಯಾಯವನ್ನು ಮಾಡ್ತಿದ್ರೆ ಯಾರೂ ಸಹಿಸ್ಕೊಳ್ಳಲ್ಲ. ನಾವು ಇದು ಯಾರು ಈಗ ಇಷ್ಟು ಜನ ಬಂದಿದ್ದಾರೆ ಅಂದ್ರೆ ಯಾರು ಯಾರನ್ನು ಕರೆಸ್ಲಿಲ್ಲ, ಯಾರನ್ನು ಕಳಿಸ್ಲಿಲ್ಲ, ನಾವಾಗಿ ಬಂದಿದ್ದು. ಯಾಕೆಂದ್ರೆ ಈಗ SIT ತನಿಖೆ ಮಾಡ್ತದೆ, ಮುಸುಕುದಾರಿನ ಯಾಕೆ ಅವ್ರ ಅಂಡರ್ ತಗೊಳ್ತಾ ಇಲ್ಲ? ಯಾವ್ದೋ ಅನಾಮಿಕ ವ್ಯಕ್ತಿನ ಈಗ ಯಾಕೆ SIT ಅವರು ತನಿಖೆ ಮಾಡ್ತಿದ್ದಾರೆ ಸರಿ, ಅವ್ರ ಅಂಡರ್ ತಗೊಳ್ದೇನೆ ಯಾಕೆ ವಕೀಲರ ಜೊತೆ ಕಳಿಸ್ಕೊಡ್ತರು? ಅವರನ್ನ ಅವರ ಅಂಡರ್ ತಗೊಳ್ಬೇಕಲ್ಲ ತನಿಖೆ ಆಗುವಾಗ. ಸರಿ, ಒಬ್ಬ ವ್ಯಕ್ತಿ 100 ಹೆಣನ ಹುಗದೆ ಹೇಳಾದ್ರೆ ಈಗ ನಾವೆಲ್ಲರೂ, ನೀವು ನಾವು ಈಗ ಮಾಧ್ಯಮದವ್ರ ಸಮೇತ ನೋಡ್ತಾ ಇದ್ದೀರಿ, 10 ಫೂಟ್ ಅಗಲ, 8 ಫೂಟ್ ಆಳ ಒಂದು ಗುಂಡಿಯನ್ನ ಒಬ್ಬರೇ ತೋಡ್ಲಿಕ್ಕೆ ಸಾಧ್ಯ ಇದೆಯಾ? ಆ SIT ಅವರು ಆ ಭೀಮಾ ಹೇಳಿ ಬಂದಿದ್ದಾನಲ್ಲ, ಅವನ ಹತ್ರ ಒಂದ್ ದಿವಸ ತೋರಿಸಿ, ನಮಗ್ ಲೈವ್ ತೋರಿಸಿ, ಎಷ್ಟೊತ್ತಿಗೆ ಅವನು ಒಂದು ಗುಂಡಿ ತೋಡ್ತಾನೆ ಅನ್ನೋದು. 100 ಹೆಣನ ಮುಚ್ಚುವಾಗ ಅಲ್ಲಿ ಊರಲ್ಲಿ ಯಾರು ಇಲ್ಲಾಗಿದ್ರ? ಯಾರು ಇಲ್ಲಾಗಿದ್ರ ಊರಲ್ಲಿ? ಊರ್ ಖಾಲಿ ಮಾಡಿ 100 ಹೆಣನ ಉಗಿದ್ರ, ಇವನಿಗೆ ಕಳಿಸ್ಕೊಟ್ರ? ಆಯ್ತು, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗತ್ತೆ ಅನ್ಯಾಯ ಆಗತ್ತೆ ಅಂತ ಹೇಳ್ತಾರಲ್ಲ, ಈಗ Dharmasthala ದಲ್ಲಿ ಯಾರು ಹೆಣ್ಮಕ್ಳು ಹೆಂಗಸರು ವಾಸ್ತವವಾಗಿ ಇಲ್ವಾ? ನಮ್ಮ ಯೋಜನೆಯಲ್ಲಿ ಲಕ್ಷಾಂತರ ಜನ ಹೆಣ್ಣು ಮಕ್ಕಳು ಕೆಲಸ ಮಾಡ್ತಾ ಇದ್ದಾರೆ. ಯಾರಿಗಾದ್ರೂ ಒಬ್ರಿಗೆ ಅನ್ಯಾಯ ಆಗಿದೆ ಅಂತ ತೋರಿಸ್ಲಿ ನೋಡುವ, ವೀರೇಂದ್ರ ಹೆಗ್ಗಡೆಯವರಿಂದ ಅಥವಾ ನಮ್ಮ ಪೂಜ್ಯರಿಂದ ಅಥವಾ Dharmasthala ದಿಂದ ಹೆಣ್ಮಕ್ಳೇ ಸಾವಿರಾರು ಜನ ಕೆಲಸ ಮಾಡ್ತಿದ್ದಾರಲ್ಲ. ಅನ್ಯಾಯ ಸೌಜನ್ಯಕ್ಕೊಂದಕ್ಕೆ ಅನ್ಯಾಯ ಆಗತ್ತಾ? ಫಸ್ಟ್ ನಮ್ಮ ಪೂಜ್ಯರು ತನಿಖೆ ಮಾಡಿ ಅಂತ ಗೌರ್ಮೆಂಟಿಗೆ ಹೇಳಿದವರು ನಮ್ಮ ಪೂಜ್ಯರು, ಬೇರೆಯವರಲ್ಲ. ಯಾಕೆ ಯಾವಾಗ ಗೊತ್ತಾಗ್ಲಿಲ್ವಾ? ಯಾರಿಗೂ ಗೊತ್ತಾಗ್ಲಿಲ್ವಾ ಇದು ವಿಷಯ? ಯಾಕೆ ಇಷ್ಟೆಲ್ಲ Dharmasthala ನ ಗೌರ್ಮೆಂಟಿಗೆ ವಹಿಸ್ಕೊಡ್ಬೇಕು ಹೇಳ? Dharmasthala ದಲ್ಲಿ ಏನ್ ತೊಂದರೆ ಆಗಿದೆ? ಅಥವಾ ಗೌರ್ಮೆಂಟ್ ಅಲ್ಲಿ ಇರುವಂತ ದೇವಸ್ಥಾನ ಎಷ್ಟು ಜನಗಳಿಗೆ ಉಪಯೋಗ ಆಗಿದೆ? 10 ಲಕ್ಷ 5 ಲಕ್ಷ ಜನ ಊಟ ಮಾಡ್ತಾ ಇದ್ದಾರಲ್ಲ ದಿವಸಕ್ಕೆ, ಯಾವ ದೇವಸ್ಥಾನದ ವತಿಯಿಂದ ಗೌರ್ಮೆಂಟ್ ಮಾಡ್ತಾ ಇದೆ ಅನ್ನೋದನ್ನು ತೋರಿಸಿ. ಇದು ನಾವು ಸಾಂಕೇತಿಕವಾಗಿ ಬಂದಂಥದ್ದು. ಆದ್ರೆ ಇನ್ನು ಹೆಚ್ಚಿನ ಜನ ಸೇರಿ ನಾವು Dharmasthala ದ ಪರವಾಗಿ ಇದು ಮಾಡ್ತೀವಿ. ತಿಮರೋಡಿ ಅವ್ರು ಹೇಳಿದ್ರು, ಈ ತಿಮರೋಡಿ ಅವ್ರಿಗೆ ಎಲ್ಲೆಲ್ಲಿಂದ ದುಡ್ಡು ಬರ್ತದೆ ಅಂತ ತನಿಖೆ ಆಗ್ಲಿ, ಅದು ಫಸ್ಟ್ ತನಿಖೆ ಆಗ್ಲಿ. ತಿಮರೋಡಿ ಅವ್ರು ಹೇಳ್ತರು ಎಲ್ಲ ತಿಮರೋಡಿ ಅವರು ದುಡಿದೇನೆ ಇಷ್ಟು ಇದೇ ಯೂಟ್ಯೂಬ್ ಚಾನಲ್ ಅಥವಾ ಇನ್ನೊಂದಿಷ್ಟು ಜನಕ್ಕೆ ಬಿಟ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಇಲ್ಲಿ ಬರೋರು ಯಾರು ಆ ತರ ಮಾಡ್ತಿದ್ದವರಲ್ಲ. ದಿನ ಬೆಳಗಾದ್ರೆ ಕೆಲಸ ಮಾಡಿ ದುಡ್ದು ಅವ್ರ ಸಂಸಾರವನ್ನು ನೋಡ್ತಾ ಇದ್ದಾರೆ. ತಿಮರೋಡಿ ಅವರಿಗೆ ಎಲ್ಲಿ ದುಡ್ಡು ಬರುತ್ತೆ ಅಂತ ಹೇಳಿ ಎಲ್ಲವನ್ನು ಆಕ್ಷೇಪ ಮಾಡ್ತಾ ಮಾಡ್ತಾ ನಮ್ಮ Dharmasthala ವನ್ನು ಮುಗಿಸುವಕ್ಕೆ ನಾವು ಬಿಡ್ತಾ ಇಲ್ಲ, ಬಿಡುವುದು ಇಲ್ಲ. ಸಾರ್ವಜನಿಕರು ನಮ್ಮನ್ನು ಯಾರು ಕಳಿಸೂ ಇಲ್ಲ ಇಲ್ಲಿಗೆ.
ದರ್ಶಿಗಳಾಗಿರ್ತಕ್ಕಂಥ ಶ್ರೀ ಪೂಜ್ಯರಿಗೆ ಅವಮಾನ ಮಾಡ್ತಕ್ಕಂಥ ಮತ್ತು ಅವರ ಹೆಸರಿಗೆ ಮಸಿ ಬಳಿತಕ್ಕಂಥ ಕೆಲಸವನ್ನ ಕೆಲ ದಿನಗಳಿಂದ ನಡೀತಾ ಇದೆ. ಅಲ್ಲಿ ಈಗ 2012ರಲ್ಲಿ ಏನು ಸೌಜನ್ಯ ಅಂತಕ್ಕಂಥ ಒಂದು ವಿದ್ಯಾರ್ಥಿನಿಯ ಕೊಲೆ ಆಗ್ತದೆ. ಬಹುಶಃ ಅದು ನ್ಯಾಯಾಲಯದಲ್ಲಿ ತನಿಖೆ ಕೂಡ ಆಗಿದೆ. ಆದ್ರೆ ಅಲ್ಲಿರ್ತಕ್ಕಂಥ ಸಂತೋಷ್ ರಾವ್ ಎಂತಕ್ಕಂಥ ವ್ಯಕ್ತಿ ನಿರಪರಾಧಿಯಾಗಿ ಇವತ್ತು ನ್ಯಾಯಾಲಯದಿಂದ ಹೊರ ಬಂದಿದ್ದಾರೆ. ಹಾಗಿದ್ರೆ ಅಪರಾಧಿಗಳು ಯಾರು ಎಂತಕ್ಕಂಥ ಒಂದು ಸಂದೇಹ ನಮ್ಮೆಲ್ಲರಲ್ಲೂ ಕೂಡ ಇದೆ. ಆ ಅಪರಾಧಿಯನ್ನ ಹುಡುಕ್ತಕ್ಕಂಥ ಕೆಲಸ ಆಗ್ಲೇಬೇಕಾಗಿದೆ ಮತ್ತು ಸೌಜನ್ಯಗೆ ನ್ಯಾಯ ಸಿಗ್ಲೇಬೇಕು. ಅದು ನಮ್ಮೆಲ್ಲರ ಒಕ್ಕೊರ್ಲ ಧ್ವನಿ. ಯಾಕೆಂತಂದ್ರೆ ಒಂದು ಹೆಣ್ಣಿನಲ್ಲಿ ದೇವರನ್ನ ಕಂಡಿರ್ತಕ್ಕಂಥ ಸಂಪ್ರದಾಯ ನಮ್ಮದು. ಹಾಗಾಗಿ ಒಂದು ಹೆಣ್ಣಿಗೆ ಆಗ್ತಕ್ಕಂಥ ಅನ್ಯಾಯವನ್ನ ನಾವೆಲ್ಲರೂ ಕೂಡ ಪ್ರಜ್ಞಾವಂತರಾಗಿ ನಾವೆಲ್ಲರೂ ಕೂಡ ಖಂಡಿಸ್ತೇವೆ. ಮತ್ತು ಈ ಒಂದು ಕರ್ನಾಟಕ ಪೊಲೀಸ್ ಅಂತಕ್ಕಂಥ ಹೆಮ್ಮೆ ಏನಿದೆ, ಇವತ್ತು ಇಡೀ ದೇಶಾದ್ಯಂತ ಕರ್ನಾಟಕ ಪೊಲೀಸ್ ಅಂತಕ್ಕಂಥದ್ದು ಒಂದು ದೊಡ್ಡ ಹೆಮ್ಮೆ. ಯಾಕೆಂತಂದ್ರೆ ಕರ್ನಾಟಕ ಪೊಲೀಸ್ ಮೇಲೆ ಬಹಳ ದೊಡ್ಡ ನಂಬಿಕೆ ಇದೆ. ಬಹಳ ಮುಂದುವರೆದಿರ್ತಕ್ಕಂಥ ಒಂದು ಕಾನೂನು ವ್ಯವಸ್ಥೆಯಲ್ಲಿ ಇವತ್ತು ಆ ಒಂದು ಅಪರಾಧಿಯನ್ನು ಹಿಡಿಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಬಹಳ ದೊಡ್ಡ ದುರಂತ ಇದು, ಬಹಳ ದೊಡ್ಡ ದುರಂತ. ಯಾಕೆ ಅಂತಂದ್ರೆ ಈಗಾಗ್ಲೇ ಆ ಒಂದು ಪಾಪಿಗಳನ್ನ ಹುಡುಕಿ ಅವರಿಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕಿತ್ತು. ಆದ್ರೆ ಹೋರಾಟ ಜನಪರವಾಗಿತ್ತು. ಆದ್ರೆ ಈಗೀಗ ಬರ್ತಾ ಬರ್ತಾ ಏನಾಗಿದೆ, ಹೋರಾಟದ ಮುಖವಾಡ ಹೊತ್ತಿರ್ತಕ್ಕಂಥ ಕೆಲವರು ಆ ಹೋರಾಟದ ದಿಕ್ಕನ್ನ ಬದಲಾಯಿಸಿ ಇವತ್ತು ಕ್ಷೇತ್ರವನ್ನ ಮುಳುಗಿಸಬೇಕು ಅಂತಕ್ಕಂಥ ಸ್ವಾರ್ಥತೆಯಿಂದ ಮತ್ತು ಕೆಲ ಯೂಟ್ಯೂಬರ್ಸ್ಗಳು ಹುಟ್ಟುಕೊಂಡು ಕೆಲವು ತಮ್ಮ ಸ್ವಾರ್ಥತೆಯನ್ನ ಬಳಸ್ಕೊಂಡು ತಾವು ಬದುಕಲಿಕ್ಕಾಗಿ ದಾರಿಯನ್ನ ಹುಡುಕ್ಲಿಕ್ಕೆ ಯೂಟ್ಯೂಬ್ ಗಳನ್ನ ರಚಿಸಿಕೊಂಡು ಆ ಒಂದು ಹೆಸರಿನಲ್ಲಿ Dharmasthala ಎಂತಕ್ಕಂಥ ಹೆಸರನ್ನ ತಗೊಂಡು ಇವತ್ತು ಬದುಕ್ತಕ್ಕಂತ ಒಂದು ಪರಿಸ್ಥಿತಿಯನ್ನ ಕೂಡ ನಾವು ನೋಡ್ತಾ ಇದ್ದೇವೆ. ಇದೆಲ್ಲವೂ ಕೂಡ ನಿಲ್ಲಬೇಕಾಗಿದೆ. ಯಾಕೆ ಅಂತಂದ್ರೆ ಒಂದು ಕ್ಷೇತ್ರದ ಬಗ್ಗೆ ಮತ್ತು ಒಬ್ಬ ವ್ಯಕ್ತಿಯ ಬಗ್ಗೆ ಅಪವಾದವನ್ನ ಮಾಡಬೇಕಿದ್ರೆ ನಮ್ಮಲ್ಲಿ ಸಾಕ್ಷಿ ಆಧಾರಗಳು ಇರಲೇಬೇಕಾಗುತ್ತೆ. ಹಾಗಾಗಿ ಆ ಸರಿಯಾದ ಸಾಕ್ಷಿ ಆಧಾರಗಳು ಇಲ್ಲದೆ ಒಂದು ನಾವು ಅಪವಾದವನ್ನು ಹಾಕ್ತಕ್ಕಂಥದ್ದು ಮಹಾ ದೊಡ್ಡ ಅಪರಾಧ. ಇಂಥವ್ರಿಗೆಲ್ರಿಗೂ ಕೂಡ ಸರಿಯಾದ ಶಿಕ್ಷೆ ಆಗ್ಲೇಬೇಕು. ಮತ್ತೆ ಶ್ರೀ ಕ್ಷೇತ್ರ ಏನಿದೆ Dharmasthala, ಬಹಳ ದೊಡ್ಡ ಮಟ್ಟದಲ್ಲಿ ನಾವು ಇಡೀ ವಿಶ್ವವಿಖ್ಯಾತಿ ಹೊಂದಿರತಕ್ಕಂತಹ ಸ್ಥಳ, ನಮ್ಮ ಧಾರ್ಮಿಕ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ಸ್ಥಳ. ಮತ್ತು ನಾವು ಇವತ್ತು ಸಂಪ್ರದಾಯವಾಗಿ ಒಂದು ಸಂಸ್ಕೃತಿಯುತವಾಗಿ ನಾವೆಲ್ಲರೂ ಸುಸಂಸ್ಕೃತರಾಗಿ ಬದುಕ್ತಾ ಇದ್ದೇವೆ ಅಂತಂದ್ರೆ, ನಮ್ಮ ಮನೇಲಿ ಇವತ್ತೊಂದು ನೆಮ್ಮದಿ ಇದೆ ಅಂತಂದ್ರೆ ಆ ಶ್ರೀ ಕ್ಷೇತ್ರದ ಒಂದು ಪಾಲಿದೆ. ಯಾಕೆಂತಂದ್ರೆ ನಾವು ಭಯ ಭಕ್ತಿ ಮತ್ತು ನಾವು ಒಂದು ದೇವರನ್ನ ಕಂಡಿರ್ತಕ್ಕಂಥ ಜಾಗ, ನ್ಯಾಯ ಸಿಗ್ತದೆ ಅಂತಕ್ಕಂಥ ಒಂದು ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥ ಜಾಗ. ಹಾಗಾಗಿ ಆ ಕ್ಷೇತ್ರವನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಕರ್ತವ್ಯ ನಮ್ಮೆಲ್ಲರದು ಕೂಡ. ಯಾಕೆಂತಂದ್ರೆ ಮುಂದಿನ ಪೀಳಿಗೆಗಾಗಿ ಉಳಿಸ್ಕೊಂಡು ಹೋಗ್ಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ. ಹಾಗಾಗಿ ಆ ಒಂದು ಕ್ಷೇತ್ರಕ್ಕೆ, ಆ ಒಂದು ಕ್ಷೇತ್ರದ ಹೆಸರಿಗೆ ಮಸಿಯನ್ನ ಬಳಿತಕ್ಕಂತ ಯಾವುದೇ ಒಬ್ಬ ದುಷ್ಕರ್ಮಿಗಳು ಅಥವಾ ಪಾಪಿಗಳಿದ್ರು ಕೂಡ ಅವ್ರನ್ನ ತಕ್ಷಣ ಬಂಧಿಸಿ ಅವರಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು. ಮತ್ತೆ ಶ್ರೀ ವೀರೇಂದ್ರ ಹೆಗಡೆ ಅವರಿಗೆ ಏನು ಅವರ ಒಂದು ಹೆಸರಿಗೆ ಮಸಿ ಬಳಿಬೇಕು, ಅವ್ರನ್ನ ಕುಗ್ಗಿಸ್ಬೇಕು ಅಂತಕ್ಕಂತ ಒಂದು ಕೆಲವಿಷ್ಟು ಶಕ್ತಿಗಳು ಕೆಲಸ ಮಾಡ್ತಾ ಇದ್ದಾವೆ. ಆ ಶಕ್ತಿಗಳ ವಿರುದ್ಧವೂ ಕೂಡ ಮುಂದಿನ ದಿನಗಳಲ್ಲಿ ಜನರೇ ಕೂಡ ದಂಗೆ ಎದ್ದು ಈ ಒಂದು ದೊಡ್ಡ ಮಟ್ಟದಲ್ಲಿ ಕ್ರಾಂತಿ ಆಗ್ತಕ್ಕಂಥ ದಿನ ದೂರ ಇಲ್ಲ ಎಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.